ತುಳುನಾಡದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಯಾನು ಜ್ಯೋತಿ ಎಡಪದವು ನಿಕ್ಲೇನ DUNIPU ಯೂಟ್ಯೂಬ್ ಚಾನಲ್ಗ್ ಮೋಕೆಡ್ ಎದ್ಕೊನುವೆ ಬಂದುಲೆ. ತುಳುವ ನಾಡು, ತುಳುವ ಭಾಷೆ, ತುಳುವ ಸಂಸ್ಕೃತಿ ಇಂಚಿತ್ತಿ ಶಬ್ದಲೇನ ಕೇನಗನೆ ನಮ್ಮ ಕೆಬಿ ಕೊಂಡೆ ಆಪುಂಡು. ದಾಯೆ ಪಂಡ ನಮ್ಮ ಮಣ್ಣದ ಗುಣ ಅಂಚ ಉಂಡು ಬಂದುಲೆ. ಈ ನೆಲೆಟ್ ನಮ್ಮ ತುಳು ಲಿಪಿನ ಕಲ್ಪುನ ಪ್ರಯತ್ನ ಸಾಗೊಂದುಂಡು. ಅಂಚೆನೆ ನಿಕುಲು ತುಳು ಲಿಪಿನ ಕಲ್ಪುನ ಉಮೇದುನು ತೂಯರೆ ಬಾರಿ ಖುಷಿ ಆಪುಂಡು ಬಂದುಲೆ. ಇನಿತ ಎಗ್ಗೆಡ್ ನಮ ನನ ಒರಿದಿನ ವ್ಯಂಜನೊಲೆನ್ ತೂವೊನುಗ. ಅವು ಟ ಟ ಡ ಢ ನ. ಉಂದೆನ್ ಇಂಚ ಬರೆಪುನು ತೂಲೆ ಬಂದುಲೆ. ಸುರುತ ಅಕ್ಷರ ಟ, ಉಂದೆನ್ ಇಂಚ ಬರೆಯೋಡು. ಬೊಕ್ಕ ಠ, ಬೊಕ್ಕ ಡ, ಆಯ್ ಬೊಕ್ಕ ಢ, ಆಯ್ ಬೊಕ್ಕ ನ. ನನ ಒರಿದಿನ ವ್ಯಂಜನೊಲೆನ್ ನನ ದುಂಬುದ ಎಗ್ಗೆಡ್ ತೆರಿಯೊನುಗ. ಅಂಚೆನೆ ನೆನೆಪುಡು ನಿಕುಲು ನಮ್ಮ DUNIPU ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ನಿಕ್ಲೆನ ಇಷ್ಟ ಮಿತ್ರೆರ್ ಮಾತೆರ್ಡಲ ಪಟ್ಟೊನ್ಲೆ. ಯಾನು ಜ್ಯೋತಿ ಎಡಪದವು ನನೊಂಜಿ ಎಗ್ಗೆಡ್ ಯಾನ್ ನಿಕ್ಲೆಗ್ ತಿಕ್ಕುವೆ. ಸೊಲ್ಮೆಲ್ ಬಂದುಲೆ.